ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ರ ಇವತ್ತು ನಡೀತಿರುವಂತಹ ಎಪಿಸೋಡ್ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹೌದು ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ನಿಮ್ಗೆ ಆಗಲೇ ಗೊತ್ತು, ತನಿಷಾ, drone prathap ಮತ್ತು karthik ಅವರು, ಹಾಗೆ ಸಂಗೀತ ಅವರು ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ದಂತಹ ಫ್ರೆಂಡ್ಸ್ಗಳು. ಸ್ವಲ್ಪ ದಿನಗಳ ನಂತರ ಎಲ್ಲರೂ ಕೂಡ ಸ್ವಲ್ಪ ದೂರ ದೂರ ಆದರು. ಒಂದು ಕಡೆ ಸಂಗೀತ, ಇನ್ನೊಂದು ಕಡೆ drone prathap, ಇಬ್ಬರು ಒಟ್ಟಿಗಾದರು. ಮತ್ತೊಂದು ಕಡೆ ತನಿಷಾ ಹಾಗೆ karthik ಅವರು ಕೂಡ ಒಟ್ಟಿಗಾಗಿದ್ದರು. ಇಷ್ಟು ದಿನ ತನಿಷಾ ಅವರ ಬಗ್ಗೆ karthik ಅವರಿಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ತುಂಬ ಕಾಳಜಿ ಮಾಡುವಂತಹ ಫ್ರೆಂಡ್ಸು, ನನಗೇನಾದರೂ ಕಷ್ಟ ಅಂತ ಬಂದರೆ ನನ್ನ ಜೊತೆಗಿರ್ತಾರೆ ಅಂತ ಅಂದ್ಕೊಳ್ತಿದ್ರು. ಅವರು ಒಂದು ಕನ್ಫೆಷನ್ ರೂಮ್ಗೆ ಹೋಗಿ ಬಿಗ್ ಬಾಸ್ ಅವರು ಹೇಳ್ತಾರೆ, ಈ ಒಂದು ಟಾಸ್ಕನ್ನು ಆಡೋದಕ್ಕೆ ಅರ್ಹರಲ್ಲದ ಸದಸ್ಯರನ್ನು ಈ ಒಂದು ಹೆಸರನ್ನು ಹೇಳಬೇಕು ಅಂತೇಳಿ ಬಿಗ್ ಬಾಸ್ ಅವರು ಹೇಳಿದಾಗ ತನೀಶ್ ಅವರು ಬೇರೆ ಹೆಸರನ್ನು ತೆಗೆದುಕೊಳ್ಬೋದಾಗಿತ್ತು, ಕಾಮನ್ ಆಗಿ ತುಕಾಲಿ ಹೆಸರನ್ನು ತೆಗೆದುಕೊಂಡ್ರು. ಓಕೆ, ಅದಾದ ಬಳಿಕ karthik ಅವ್ರನ್ನು ಆ ಟಾಸ್ಕಿಂದ ಹೊರಗಡೆ ಇಡ್ತಾರೆ. ನನಗೆ ಗೊತ್ತಿದೆ ಈ ಆಟ ನಾನು ಆಡ್ತೀನಿ ಅಂತ ಹೇಳ್ತಾರೆ, ಬಟ್ ಅಲ್ಲಿ ಏನೂ ಕೂಡ ಆಡೋದಿಲ್ಲ, ಅವರ ಒಂದು ಸಾಮರ್ಥ್ಯ ಕಾಣಿಸ್ತಾ ಇಲ್ಲ, ತುಂಬ ವೀಕ್ ಕಂಟೆಸ್ಟೆಂಟ್, ಹಾಗಾಗಿ ಅವ್ರನ್ನ ಹೊರಗಡೆ ಇಡ್ತೀನಿ ಅಂತ ಹೇಳ್ತಾರೆ. ಆ ಒಂದು ಫೂಟೇಜನ್ನು ಬಿಗ್ ಬಾಸ್ ಅವರು karthik ಅವ್ರಿಗೂ ಕೂಡ ತೋರಿಸ್ತಾರೆ. ಅಂದರೆ ಲಿವಿಂಗ್ ಏರಿಯಾದಲ್ಲಿ ಎಲ್ಲರೂ ಕೂಡ ನೋಡ್ತಾ ನಿಂತಿರ್ತಾರೆ ಆ TV ಒಂದು ಹಾಕಿರುವಂತಹ ವಿಡಿಯೋವನ್ನು. ಆಗ ತನಿಷ್ ಅವರು ಮಾತನಾಡ್ತಿರುವುದನ್ನು ಲೈವ್ ಆಗಿ ನೋಡ್ತಾರೆ. ಆವಾಗ ಎಲ್ಲ ಒಂದು ಕಡೆ ಪಾಪ karthik ಅವರಿಗೆ ಸ್ವಲ್ಪ ಬೇಜಾರು ಕೂಡ ಆಗುತ್ತೆ, ಸ್ವಲ್ಪ ಅಲ್ಲ ಜಾಸ್ತಿನೇ ಆಗುತ್ತೆ. ಇನ್ನು ಮೇಲೆ ತನಿಷಾ ಮತ್ತು karthik ಅವರ ನಡುವೆ ಇದ್ದಂತಹ ಸಂಬಂಧ ಸ್ವಲ್ಪ ಬಿರುಕು ಮೂಡೋದಕ್ಕೆ ಶುರುವಾಗತ್ತೆ. ಇವರಿಬ್ಬರು ಕೂಡ ಇವು ಒಂದು ಫ್ರೆಂಡ್ಶಿಪ್ಪನ್ನು ಹೀಗೆ ಜೊತೆಗೆ ಮುಂದುವರಿಸ್ತಾರಾ ಅಥವಾ ಇಲ್ಲಿಗೆ ಆ ಒಂದು ಫ್ರೆಂಡ್ಶಿಪ್ ಬ್ರೇಕ್ ಆಗುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ನಿಮ್ಮ ಪ್ರಕಾರ ತನಿಷ್ ಅವರು karthik ಅವರನ್ನು ಈ ಟಾಸ್ಕಿಂದ ಹೊರಗಡೆ ಇಟ್ಟಿದ್ದಕ್ಕೆ ಕೊಟ್ಟಿರುವಂತಹ ರೀಸನ್ ಸರಿಯಾಗಿತ್ತ ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.